Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ jewelry ಕಲೆಕ್ಷನ್ ನೋಡೋಣ ಮೊದಲನೇದಾಗಿ ಕೇವಲ ಮೂರರಿಂದ ನಾಲ್ಕು ಗ್ರಾಮಲ್ಲಿ pure nine one six hallmark ಇರುವಂತಹ ಚಿನ್ನದ ಕಿವಿಯೋಲೆ ಡಿಸೈನ್ಗಳು ಸೆಂಟರ್ನಲ್ಲಿ ರೂಬಿ ಸ್ಟೋನ್ ಬಳಸಿ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ ಲೈಟ್ ವೇಟ್ ಅಲ್ಲಿ ಮಾಡಿದ್ರು ಕೂಡ ಓಲೆ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬಂದಿದೆ ನೆಕ್ಸ್ಟ್ ಬಂದು ಸ್ಮಾಲ್ ಜುಮ್ಕಾ ಡಿಸೈನು ನೋಡೋಕೆ ತುಂಬಾನೇ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಓಲೆನಲ್ಲಿ ಸ್ಮಾಲ್ ಗ್ರೀನ್ ಸ್ಟೋನ್ ಕೂಡ ಬರುತ್ತೆ ಕಿಡ್ಸ್ಗೆ ಸೂಟಬಲ್ ಆಗುವಂತಹ ಡಿಸೈನು ಇದರ ವೆಯ್ಟ್ ಬಂದು ಎರಡು ಗ್ರಾಮ್ ಮುನ್ನೂರು ಮಿಲಿ ಆಗತ್ತೆ ಇದು pure ninety two point five silver ಅಲ್ಲಿ ಮಾಡಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಓಲೆಯ ಕೆಳಗೆ ಪಿಂಕ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ ಇದರ ಒಂದು ಪ್ರೈಸ್ ಬಂದು ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ಒಳ್ಳೆ ಡಿಸೈನು ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡಬಹುದು ಮತ್ತೊಂದು ಸಿಲ್ವರ್ ಅಲ್ಲಿ ಮುತ್ತಿನ ಸರ ತೋರಿಸ್ತಾ ಇದ್ದೀನಿ ಇದರಲ್ಲಿ ಫ್ಲವರ್ ಡಿಸೈನ್ ಗುಂಡಿನ ಜೊತೆ ಮುತ್ತುಗಳನ್ನ ಬಳಸಿ ಹಾರನ ಡಿಸೈನ್ ಮಾಡಿದ್ದಾರೆ ಇದಕ್ಕೆ ನೀವು ಪರ್ಲ್ ಬದಲು ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು ಸಿಂಪಲ್ ಫಂಕ್ಷನ್ಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಇದರ ಪ್ರೈಸ್ ಬಂದು ಐದ್ ಸಾವಿರದ ನಾನೂರ ಐವತ್ತು ರೂಪಾಯಿ ಆಗುತ್ತೆ ನೆಕ್ಸ್ಟ್ ಬ್ಯೂಟಿಫುಲ್ ಡಿಸೈನ್ ಬಂದು ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಇದರಲ್ಲಿ ಮರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಬಳಸಿದ್ದಾರೆ ಇದಕ್ಕೆ ಪೆಂಡೆಂಟ್ ಆಗಿ ಲಕ್ಷ್ಮೀ ನಾಗರ ಪೆಂಡೆಂಟ್ ಬರುತ್ತೆ ಹಾಗೇನೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ನೀವಿಲ್ಲಿ ನೋಡಬಹುದು ಇದರ ಟೋಟಲ್ ಪ್ರೈಸ್ ಬಂದು ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಇದರಲ್ಲಿ ಕಲರ್ ಆಪ್ಷನ್ಸ್ ಕೂಡ ಅವೈಲಬಲ್ ಇರುತ್ತೆ ಗ್ರೀನ್ ಪರ್ಲ್ ಬ್ಲೂ ಬ್ಲ್ಯಾಕ್ ಈ ತರ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ನ ಹಾಕ್ಸ್ಕೋಬಹುದು ಈವ್ನಿಂಗ್ ಫಂಕ್ಷನ್ಸ್ಗೆಲ್ಲ ಈ ತರ ನೆಕ್ಲೆಸ್ಗಳು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಹಾಗೇನೆ ಇದರಲ್ಲಿ ರಿಮೂವಬಲ್ ಹುಕ್ ಇರೋದ್ರಿಂದ ಈ ತರ ಡಿಫ್ರೆಂಟ್ ಪೆಂಡೆಂಟ್ಸ್ಗಳನ್ನು ಸಹ ನೀವು ಚೇಂಜ್ ಮಾಡ್ಕೊಂಡು ಹಾಕೋಬಹುದು ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ನಿಮಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪಲ್ಲಿ ಅವೈಲಬಲ್ ಇದೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಗುಂಡಿನ necklace design pure ninety two point five silver ಅಲ್ಲಿ ಮಿನಿ ನೆಕ್ಲೆಸ್ ಅಂತಾನೆ ಹೇಳ್ಬಹುದು ರೀಸನಬಲ್ ಪ್ರೈಸ್ ನಲ್ಲಿ ಅವೈಲಬಲ್ ಇದೆ ಕೇವಲ ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆಲ್ಲ ಸಿಗುವಂತದ್ದು ಇದು ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂತಹ ನೆಕ್ಲೆಸ್ ಸೆಟ್ಟು ಗ್ರ್ಯಾಂಡ್ ಆಗಿದೆ ಡಿಸೈನು ಹಾಗೇನೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಿಮ್ಗೆ ಇಷ್ಟವಾದ ಡಿಸೈನ್ಸ್ಗಳನ್ನ ಬುಕ್ ಮಾಡ್ಕೋಬಹುದು ನೆಕ್ಸ್ಟ್ ಡಿಸೈನ್ ಬಂದು ಕರಿಮಣಿಯಲ್ಲಿ ಮಾಡಿರುವಂತಹ ಮಂಗಳಸೂತ್ರ ಡಿಸೈನು ಮೀಡಿಯಂ ಲೆಂತ್ ಅಲ್ಲಿ ವಿತ್ ಪ್ಲೇನ್ ಗೋಲ್ಡ್ ಪೆಂಡೆಂಟ್ ಜೊತೆ ಬರುತ್ತೆ ಇದಕ್ಕೆ ನೀವು ಸ್ಟೋನ್ ಪೆಂಡೆಂಟ್ ಕೂಡ ಹಾಕ್ಸ್ಕೋಬಹುದು ಲೈಟ್ ವೇಟ್ ಡಿಸೈನು ಇದರ ವೇಟ್ ಬರೀ ಏಳುವರೆ ಗ್ರಾಮ್ ಇದೆ ಅಷ್ಟೇನೆ ಇಲ್ಲಿ ನೀವು four pair of silver stud type earrings ಅನ್ನ ನೋಡಬಹುದು ಲಕ್ಷ್ಮಿ ಹಾಗೇನೆ ಲೀಫ್ ಡಿಸೈನ್ ಅಲ್ಲಿ ಇರುವಂತದ್ದು ಇದು ಸಿಲ್ವರ್ ಇಯರಿಂಗ್ಸ್ ಆಗಿರೋದ್ರಿಂದ ಡೈಲಿ ವೇರ್ಗೆ ಯೂಸ್ ಮಾಡೋಕ್ಕಾಗಲ್ಲ ಪಾಲಿಶ್ ಹೊಟ್ಟೋಗುತ್ತೆ ಅಕೇಶನಲಿ ಫಂಕ್ಷನ್ ವೇರ್ಗೆ ಯೂಸ್ ಮಾಡಬಹುದು ಇದರ ಪ್ರೈಸ್ ನಿಮಗೆ ಒಂದು ಜೊತೆ ಇಯರಿಂಗ್ಸ್ಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಇಲ್ಲಿ ನಿಮ್ಗೆ ಒಂದಷ್ಟು ಸಿಲ್ವರ್ ಲಾಂಗ್ ಹಾರಗಳ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಪರ್ಲ್ ಹಾಗೇನೆ ಬೀಡ್ಸ್ ನ ಯೂಸ್ ಮಾಡಿರುವಂತಹ ಹಾರಗಳ ಡಿಸೈನ್ಸ್. ಇದು ninety two point five pure silver ಆಗಿರುತ್ತೆ. ರೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾವುದಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ ಅಂತ. ಇದೆಲ್ಲವೂ ಕೂಡ ತ್ರೀ ಲೇಯರ್ ನಲ್ಲಿ ಬರುತ್ತೆ. ಹಾಗೇನೆ ಡಬಲ್ ಸೈಡ್ ಮೋಪ್ ಇರುವಂತದ್ದು. Four to five thousand range ಅಲ್ಲಿ ಈ ತರ ಡಿಸೈನ್ಸ್ ಗಳನ್ನ ಪರ್ಚೇಸ್ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ jewelry ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.